ಹಾಸನಾಂಬೆ ದರ್ಶನೋತ್ಸವ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಈ ನಡುವೆ ಇವತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಅವರು ಕುಟುಂಬ ಸಮೇತರಾಗಿ ಶಿಷ್ಟಾಚಾರದ ವಾಹನದಲ್ಲೇ ಆಗಮಿಸಿ, ಶಿಷ್ಟಾಚಾರದ ಸಮಯದಲ್ಲೇ ಆಗಮಿಸಿ ದೇವಿ ದರ್ಶನವನ್ನ ಪಡೆದರು. ಈ ವೇಳೆ ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ತಮ್ಮ ಕುಟುಂಬ ಸಮೇತರಾಗಿ ದೇವಿ ದರ್ಶನವನ್ನ ಪಡೆದ್ರು. ಜೊತೆಗೆ ಶಾಸಕರು, ಜೆಡಿಎಸ್ ಪಕ್ಷದ ಶಾಸಕರುಗಳು ಕೂಡ ಜೊತೆಯಲ್ಲಿ ಹಾಜರಿದ್ದರು. ಶಾಸಕರ ಜೊತೆಗೆ ಶಿಷ್ಟಾಚಾರ ವಾಹನದಲ್ಲಿ ಆಗಮಿಸಿದ ಎಲ್ಲರೂ ಕೂಡ ದೇವಿ ದರ್ಶನವನ್ನ ಪಡೆದು ಗರ್ಭಗುಡಿಗೆ ತೆರಳಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ಈ ವೇಳೆ ಜೆಡಿಎಸ್ನ ಶಾಸಕರಾದಂತಹ Suresh Babu, CN Balakrishna, Krishnappa, Bhojegowda, HP Swaroop Prakash, Sharan Prakash, Kundakuru Keramma, JD Harish Gowda, Sharada Purya Nayak, Mariswamy, Raju Gowda ಮುಂತಾದವರು ಹಾಜರಿದ್ದರು. ಇನ್ನು ದೇವಿ ದರ್ಶನ ಪಡೆದ ನಂತರ ಸ್ವರೂಪ್ ಪ್ರಕಾಶ್ ಅವರ ನಿವಾಸದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರ್ತಕ್ಕಂಥ HD Kumaraswamy ಅವರು, ಜೆಡಿಎಸ್ ಅಧಿಕಾರದಲ್ಲಿದ್ದಾಗ ಎಲ್ಲಾ ಶಾಸಕರಿಗೆ ಎಷ್ಟು ಹಣ ನೀಡಿದ್ದೇನೆ ಎಂಬ ಬಗ್ಗೆ ಬಹಿರಂಗ ಚರ್ಚೆಗೆ ನಾನು ಸಿದ್ಧನಿದ್ದೀನಿ ಅಂತ ನೆನ್ನೆ ಸಿಎಂ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಹಾಸನಕ್ಕೆ ಬಂದಾಗ. ಜೆಡಿಎಸ್ನವರು ಅನುದಾನ ಕೊಡೋ ವಿಚಾರದಲ್ಲಿ ಕಾಂಗ್ರೆಸ್ ತಾರತಮ್ಯ ಮಾಡ್ತಾ ಇದೆ ಅಂತ ಹೇಳಿದ್ರಲ್ಲ ಸರ್ ಅಂದಾಗ ಸಿಎಂ ಹೇಳಿದ್ರು, ಅವರ ಅವಧಿಯಲ್ಲಿ ಎಷ್ಟು ಕೊಟ್ಟಿದ್ರು, ಅವರ ಅವಧಿಯಲ್ಲಿ ಯಾವ್ಯಾವ ಶಾಸಕರಿಗೆ ಎಷ್ಟು ಕೊಟ್ಟಿದ್ರು ಅಂತ ಕೇಳಿದ್ರು. ಇವತ್ತು ಅದಕ್ಕೆ ಟಾಂಗ್ ಕೊಟ್ಟಿರ್ತಕ್ಕಂಥ ಕುಮಾರಸ್ವಾಮಿ ಈ ವಿಚಾರಕ್ಕೆ ಬಹಿರಂಗ ಚರ್ಚೆಗೆ ನಾನು ಸಿದ್ಧನಿದ್ದೀನಿ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಅವರೇ, ಲಘುವಾಗಿ ಮಾತನಾಡಬೇಡಿ, ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿದ್ರೆ ಹೆಸರು ಉಳಿಯೋದಿಲ್ಲ, ನೀವು ಮಾಡೋ ಕೆಲಸಗಳು ಮಾತ್ರ ಉಳಿಯುತ್ತೆ ಅಂತ ಕುಟುಕಿದ್ರು. ಇನ್ನು ಮುಂದುವರೆದು ಮಾತನಾಡಿರ್ತಕ್ಕಂಥ HDK, ನಿಮ್ಮ ದುರಂಕಾರವನ್ನ ಮೊದಲು ಬಿಡಿ, ಆಕಾಶದಲ್ಲಿದ್ದರೆ ಗೊತ್ತಾಗೋದಿಲ್ಲ, ನೆಲಕ್ಕಿಳಿರಿ. ಉತ್ತರ ಕರ್ನಾಟಕದಲ್ಲಿ ಮಳೆಯಿಂದ ಸಾಕಷ್ಟು ಅನಾಹುತಗಳಾಗ್ತಾ ಇದೆ, 12 ಲಕ್ಷ ಹೆಕ್ಟೇರ್ ಬೆಳೆ ನಷ್ಟವಾಗಿದೆ. ಯಾವ ವಿಷಯದ ಬಗ್ಗೆ ಆಡಳಿತ ಪಕ್ಷ ಗಮನಿಸಬೇಕು, ಗಮನಿಸದಿದ್ದಾಗ ವಿಪಕ್ಷ ಯಾವ ರೀತಿ ಎಚ್ಚರಿಕೆ ಕೊಡಬೇಕು, ಈ ವಿಚಾರದಲ್ಲಿ ರಾಜ್ಯದಲ್ಲಿ ನಿರಾಸೆ ಮೂಡಿಸಿದೆ. ಕಳೆದ 2.5 ವರ್ಷದಿಂದ ಸರ್ಕಾರದ ಕೆಲ ವಿಷಯಗಳನ್ನ ಜನರಿಂದ ಮರೆಮಾಚ್ತಾ ಇದ್ದಾರೆ, ಅದರ ವೈಫಲ್ಯಗಳನ್ನ ಮುಚ್ಚಿಕೊಳ್ಳೋಕೆ ಹಲವು ರೀತಿಯ ವಿಚಾರಗಳನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ ಅಂತಕ್ಕಂಥ ಅಸಮಾಧಾನವನ್ನ ಹೊರಹಾಕಿದ್ರು.
ಕುಟುಂಬದಿಂದ ನಾವೆಲ್ಲರೂ ದೇವಸ್ಥಾನಕ್ಕೆ ಒಂದು ದೇವರಿಗೆ ಪೂಜೆ ಸಲ್ಲಿಸ್ತಕ್ಕಂಥದ್ದಕ್ಕೆ ಬಂದಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಬಹುಶಃ ಕಳೆದ ಹಲವಾರು ತಿಂಗಳಿಂದ ನಾನು ಸ್ವಲ್ಪ ಬೇರೆ ರೀತಿಯ ಒಂದು ಸಮಸ್ಯೆಗಳನ್ನೇ ಎದುರಿಸ್ತಾ ಇದ್ದೆ. ಬಹುಶಃ ಹಲವಾರು ಜನ ನನ್ನ ಮಾಧ್ಯಮದ ಹಿತೈಷಿಗಳು ಸಹ ನನ್ನ ಒಂದು ಚಟುವಟಿಕೆಗಳಲ್ಲಿ ಪುನಃ ಭಗವಂತ ಶಕ್ತಿ ಕೊಡಲಿ ಅಂತಕ್ಕಂಥದ್ದು ನೀವುಗಳು ಹಾರೈಸಿದ್ದೀರಿ ಅಂತಕ್ಕಂಥದ್ದು ನಾನು ವಿಶ್ವಾಸದಲ್ಲಿ ಹೇಳ್ತಾ ಇದ್ದೇನೆ. ಬಹುಶಃ ನಾನು ನಿನ್ನೆಯಿಂದ ಮಂಡ್ಯದಲ್ಲೇನು ಪ್ರವಾಸ ಪ್ರಾರಂಭ ಮಾಡಿದ್ದೇನೆ.
ಈ ಪ್ರವಾಸ ಪ್ರಾರಂಭ ಮಾಡಿದ ನಂತರ ವಿಶೇಷವಾಗಿ ನಮ್ಮ ಪಕ್ಷದ ಬಗ್ಗೆ ಹಲವಾರು ನಮ್ಮ ಪಕ್ಷದ ಬಗ್ಗೆ ಅಭಿಮಾನ ಇಟ್ಟಂಥವರು ನಮ್ಮ ಪಕ್ಷ ಸರ್ವನಾಶ ಮಾಡಬೇಕು ಅಂತಕ್ಕಂಥ ಒಂದು ಹೃದಯದಲ್ಲಿ ಭಾವನೆಗಳು ಇಟ್ಕೊಂಡಂಥವರು ಎಲ್ಲರಿಗೂ ಬಹುಶಃ ಉತ್ತರ ದೊರಕಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮ್ಮ ಜನತಾದಳ ಯಾವುದೇ ಕಾರಣಕ್ಕೂ ಅಷ್ಟು ಸುಲಭವಾಗಿ ಜನಮಾನಸದಿಂದ ದೂರ ಸರಿಯತಕ್ಕಂಥ ಪಕ್ಷ ಅಲ್ಲ ಇದು. ಈಗಾಗಲೇ ನಮ್ಮ ಪಕ್ಷದ ಯುವ ಜನತಾದಳದ ಅಧ್ಯಕ್ಷರು ನಮ್ಮೆಲ್ಲ ಶಾಸಕ ಮಿತ್ರರುಗಳು ಮತ್ತು ಹಲವಾರು ಮಾಜಿ ಶಾಸಕರ ಜೊತೆಗೂಡಿ ರಾಜ್ಯದಾದ್ಯಂತ ಪ್ರವಾಸವನ್ನು ಪಕ್ಷದ ಸಂಘಟನೆ ದೃಷ್ಟಿಯಿಂದ ಮಾಡಿದಂಥದ್ದೇನಿದೆ, ಜನರೊಂದಿಗೆ ಜನತಾದಳ ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ಸುಮಾರು ಈಗಾಗಲೇ 50ರಿಂದ 60 ಕ್ಷೇತ್ರಗಳಿಗೆ ಪ್ರವಾಸ ಮಾಡಿದ್ದಾರೆ ನಮ್ಮ ನಾಯಕರುಗಳೆಲ್ಲ. ಉತ್ತಮವಾದಂಥ ಪ್ರತಿಕ್ರಿಯೆಗಳು ಮತ್ತು ಕಾರ್ಯಕರ್ತರಲ್ಲೂ ಒಂದು ರೀತಿಯ ಸಂಘಟನೆಗೆ ಉತ್ಸಾಹ ತುಂಬಿರ್ತಕ್ಕಂಥದ್ದೇನಿದೆ. ನನ್ನ ಒಂದು ಅನುಪಸ್ಥಿತಿ ಇರ್ಬೋದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಅವರ ಒಂದು ವಯಸ್ಸಿನ ಹಿನ್ನೆಲೆ ಮತ್ತು ಅವರ ಆರೋಗ್ಯದ ಹಿನ್ನೆಲೆಯಲ್ಲೂ ನಮ್ಮ ಶಾಸಕರು, ಮಾಜಿ ಶಾಸಕರುಗಳು, ಪಕ್ಷದ ಮುಖಂಡರು ಸಂಘಟನೆಯ ಜವಾಬ್ದಾರಿಯನ್ನು.